S, ತಮಗೆಲ್ಲರಿಗೂ ಮತ್ತೊಮ್ಮೆ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಜೀವಶಾಸ್ತ್ರದ ಉಪನ್ಯಾಸಕ Allabaksh ಮಾತಾಡ್ತಿರೋದು. ಸೊ ಇನ್ನೇನು ನಾವು ಜೀವಶಾಸ್ತ್ರದ ಕೊನೆಯ ಘಟ್ಟದಲ್ಲಿದ್ದೀವಿ. ಇನ್ನೊಂದು ಎರಡು ಮೂರು ಚಾಪ್ಟರ್ ಮುಗಿದು ಅಂದ್ರೆ I hope I think this is the last. ಹಾಂ, ಇದಾದ ಮೇಲೆ ಇನ್ನೊಂದು ಎರಡು ಚಾಪ್ಟರ್ಗಳದಾವ. ಇಲ್ಲಿಗೆ ಜೀವಶಾಸ್ತ್ರದ ಒಂದು ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಿಕೊಟ್ಟಿರ್ತೀನಿ. ಕೊಡು ಮಾ ಕಮ್ ಸಿಲೆಬಸ್ ಹೇಳ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನನ್ನ ಎಲ್ಲ ಸ್ಪರ್ಧಾ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮುಂದಿನ ಚಾಪ್ಟ್ರನ್ನು ಹೇಳ್ಕೊತ ಹೋಗ್ತೀನಿ. ಈ ಹಿಂದಿನ ತರಗತಿಯೊಳಗೆ ನಾನು ನಿಮ್ಗೆ already I was discussing about ಜೀವ ವಿಕಸನ. ಸೊ ಜೀವ ವಿಕಸನದ ಬಗ್ಗೆ ಹೇಳಿಕೊಟ್ಟೆ. ಈ ಜೀವ ವಿಕಸನದೊಳಗೆ ನಿಮ್ಗೆ ಏನಾಕೈತಪ್ಪ ಅಂತ ಕೇಳಿದ್ರೆ ಒಂದು ಕಾನ್ಸೆಪ್ಟ್ ಗೊತ್ತಾಗುತ್ತೆ. ಯಾವ ಕಾನ್ಸೆಪ್ಟಪ್ಪ ಅಂತ ಕೇಳಿದ್ರೆ, ಭೂಮಿ ಮೇಲೆ ಜೀವಿಗಳ ಉಗಮ ಹೆಂಗಾಯ್ತು ಅಂತೇಳಿ. ಹೌದಾಗಂದ್ರೆ ಭೂಮಿ ಮೇಲೆ ಜೀವಿಗಳ ಉಗಮ ಹೆಂಗಾಯ್ತು ಅಂತ ಗೊತ್ತಾಯ್ತು. ಬಟ್ ಭೂಮಿ ಮೇಲೆ ಎಷ್ಟು ರೀತಿಯ ಜೀವಿಗಳು ಅದಾವ, ಎಷ್ಟು ರೀತಿಯ ಜೀವಿಗಳು ಅದಾವ ಅಂತ ತಿಳ್ಕೊಳ್ಳೋದಕ್ಕೆ ಏನಂತ ಕರೀತಾರ? ಜೀವಿಗಳಲ್ಲಿ ವೈವಿಧ್ಯತೆ. ಅಂದ್ರೆ ಯಾವ್ಯಾವ ರೀತಿಯ ಜೀವಿಗಳದಾವ ಅಂತ ನೋಡತ್ತೀರಿ ಸದ್ಯಕ್ಕೆ ನೀವು. ಅರ್ಥ ಆಗತೈತ್ರಿ ನಿಮ್ಗೆ? ಸೊ ಯಾವ್ಯಾವ ರೀತಿಯ ಜೀವಿಗಳದಾವ ಅನ್ನೋದಕ್ಕಿಂತ ಎಷ್ಟು ರೀತಿಯ ಜೀವಿಗಳಿರ್ಬೋದು ಒಂದು ಸ್ವಲ್ಪ ಆನ್ಸರ್ ಮಾಡಿ ನೋಡೋಣ. ಎಷ್ಟು ರೀತಿಯ ಜೀವಿಗಳಿರ್ಬೋದು ಭೂಮಂಡಲದಲ್ಲಿ? ಎಷ್ಟು ರೀತಿಯ ಜೀವಿಗಳಿರ್ಬೋದು? ಒಂದು. ಸೊ ಮೊದಲನೇದಾಗಿ ಈ ಜೀವಿಗಳನ್ನ ಈ ಜೀವಿಗಳನ್ನ ಬೇರೆ ಬೇರೆಯಾಗಿ ಬೇರೆ ಬೇರೆಯಾಗಿ ವರ್ಗೀಕರಣ ಮಾಡೋದಕ್ಕೆ ವರ್ಗೀಕರಣ ಮಾಡೋದಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ವರ್ಗೀಕರಣ ಶಾಸ್ತ್ರ ಅಂತ ಕರೀತಾರೆ. ವರ್ಗೀಕರಣ ಶಾಸ್ತ್ರ. ನೀವ್ ಏನ್ ಮಾಡ್ಬೇಕಂದ್ರೆ ನಾ ಹೇಳಿನಿಲ್ಲ ಎಷ್ಟು ರೀತಿ ಜೀವಿಗಳಿರ್ಬೋದು ಅಂತ ಲೆಕ್ಕ ಹಾಕಿರತ್ತೆ, ನೀವು ಹಂಗ ಲೆಕ್ಕ ಹಾಕೊಂತಿರ್ಬೇಕು. ನಾ ಹಂಗೆ ಸಣ್ಣ ಕ್ಲಾಸ್ ಹೇಳ್ತಿರ್ತೀನಿ ಮುಂದಿನ. ಅದ ಯೋಚನೆ ಮಾಡ್ಬೇಕು ನೀವು ಎಷ್ಟು ರೀತಿ ಜೀವಿಗಳಿರ್ಬೋದು. ಏನಿಲ್ಲ, ಜೀವಿಗಳನ್ನ ಬೇರೆ ಬೇರೆಯಾಗಿ ಕ್ಲಾಸಿಫೈ ಮಾಡೋದು. ಫಾರ್ ಎಕ್ಸಾಂಪಲ್ ಕ್ಲಾಸಿಫೈ ಅಂದ್ರೆ ಏಟ್ತದ ಹುಡುಗರಿಗೆ, ನೈನ್ತದ ಹುಡುಗರು, ಟೆಂತದ ಹುಡುಗರು ಹಿಂಗಂತ ಕ್ಲಾಸಿಫೈ ಮಾಡ್ತೇವಲ್ಲ, ಆನ್ that basis ಜೀವಿಗಳನ್ನು ಸಹ ಕ್ಲಾಸಿಫಿಕೇಶನ್ ಮಾಡ್ತಾರ. ಇದನ್ನೇನಂತ ಕರೀತಾರ? ವರ್ಗೀಕರಣ ಶಾಸ್ತ್ರ ಅಂತ ಕರೀತಾರ. ಆಂಗ್ಲ ಭಾಷೆ ಒಳಗೆ ಟ್ಯಾಕ್ಸಾನಮಿ ಅಂತ ಕರೀತಾರೆ. ಯಾನಮಿ? ಟ್ಯಾಕ್ಸಾನಮಿ. ಟ್ಯಾಕ್ಸಾನಮಿ ಅಂದ್ರೆ ಏನೀಗ? ವರ್ಗೀಕರಣ ಶಾಸ್ತ್ರ. ಸೊ ವರ್ಗೀಕರಣವನ್ನ ಮೊಟ್ಟ ಮೊದಲಿಗೆ ಆರಂಭ ಮಾಡಿದವರು ಕರೋಲಸ್ ಲೀನಿಯಸ್. ಯಾರೀ? Carolus Linnaeus. So is he is also called as father of taxonomy. ಪ್ರಶ್ನೆ ಕೇಳಿದ್ರೆ ಒಂದ್ಸಲ ಟ್ಯಾಕ್ಸಾನಮಿಯ ಪಿತಾಮಹ ಯಾರು ಅಂತೇಳಿ. ಯಾರಪ್ಪ ಟ್ಯಾಕ್ಸಾನಮಿಯ ಪಿತಾಮಹ ಅಂದ್ರೆ ಕರೋಲಸ್ ಲೀನಿಯಸ್ ರೀ. ಏನ್ ಮಾಡಿದ್ರಿ ಇವರು? ಭೂಮಿ ಮೇಲೆ ಕಂಡುಬರುವಂಥ ಎಲ್ಲ ಜೀವಿಗಳನ್ನ ಭೂಮಿ ಮೇಲೆ ಕಂಡುಬರುವಂಥ ಎಲ್ಲ ಜೀವಿಗಳನ್ನ ಎರಡು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳಾಗಿ ವಿಂಗಡಣೆ ಮಾಡಿದ್ರು. ಯಾರು? Carolus Linnaeus.
ಸೊ ಕರೋಲಸ್ ಲೀನಿಯಸ್ ಅನ್ನೋರು ಮೊದಲನೇ ಒಬ್ಬ ವಿಜ್ಞಾನಿ. ಕರೋಲಸ್ ಲೀನಿಯಸ್ ಅನ್ನೋರು ಮೊದಲನೇ ವಿಜ್ಞಾನಿ. ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಭೂಮಂಡಲದಲ್ಲಿರುವಂಥ ಜೀವಿಗಳನ್ನ ಎರಡು ವರ್ಗಗಳಾಗಿ ವಿಂಗಡಣೆ ಮಾಡಿದ್ರು. ಆ ವರ್ಗಗಳನ್ನ ಸಾಮ್ರಾಜ್ಯಗಳು ಅಂತ ವಿಂಗಡಣೆ ಮಾಡ್ತಾರೆ. ಮೊದಲನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಸಸ್ಯ ಸಾಮ್ರಾಜ್ಯ. ಮೊದಲನೇದು ಸಸ್ಯ ಸಾಮ್ರಾಜ್ಯ. ಸೆಕೆಂಡ್ ಒನ್ is ಪ್ರಾಣಿ ಸಾಮ್ರಾಜ್ಯ. ಎರಡನೇದು ಯಾವ್ದ್ರಿ? ಪ್ರಾಣಿ ಸಾಮ್ರಾಜ್ಯ. ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಯಾವ ಆಧಾರದ ಮೇಲೆ ವಿಂಗಡಣೆ ಮಾಡಿದ್ರಂದ್ರ ಯಾವ ಜೀವಿಗಳು ಚಲನೆಯನ್ನ ತೋರಿಸ್ತಾವೋ ಅವುಗಳಿಗೆ ಸಸ್ಯಗಳು ಅಂತ ಕರೆದ್ರು. ಏನಂತ ಕರೆದ್ರು? ಸಸ್ಯ. ಸಾರಿ, ಯಾವ ಜೀವಿಗಳು ಚಲನೆಯನ್ನ ತೋರಿಸ್ತಾವೋ ಅವಕ್ಕೆ ಪ್ರಾಣಿಗಳು ಅಂತ ಕರೆದ್ರು. ಯಾವ ಜೀವಿಗಳು ಚಲನೆಯನ್ನ ತೋರಿಸೋದಿಲ್ವೋ ಅವಕ್ಕೆ ಸಸ್ಯಗಳು ಅಂತ ಕರೆದ್ರು. ಸೀದಾ ಇಷ್ಟ ಹೇಳಿದ್ರು ಅವ್ರು ಕರೋಲಸ್ ಲೀನಿಯಸ್ ಅವ್ರು. ನೋಡಪ್ಪ, ಭೂಮಿ ಮೇಲಿರುವಂಥ ಜೀವಿಗಳನ್ನ ನಾ ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತೀನಿ. ಯಾವ್ದು ಚಲನೆ ತೋರಿಸ್ತೈತೋ ಅದು ಪ್ರಾಣಿ, ಯಾವ್ದು ತೋರ್ಸಂಗಿಲ್ಲೋ ಅದು ಸಸ್ಯ. ಈ ರೀತಿ ಪ್ರಾಣಿಗಳ ಸ ಜೀವಿಗಳನ್ನೇ ಎರಡು ರೀತಿಯಾಗಿ ವಿಂಗಡಣೆ ಮಾಡಿದ್ರು. ಯಾರಪ್ಪ ಅಂತ ಕೇಳಿದ್ರೆ ಕರೋಲಸ್ ಲೀನಿಯಸ್. ನೀವು ಇದನ್ನು ಒಪ್ಕೊಂತೀರಾ? ಭೂಮಿ ಮೇಲೆ ಎರಡೇ ರೀತಿಯ ಜೀವಿಗಳದಾವ, ಸಸ್ಯಗಳು ಪ್ರಾಣಿಗಳು ಬಿಟ್ಟರೆ ಮತ್ತೆ ಜೀವಿಗಳೇ ಇಲ್ವಾ? ಅದಾವ್ರಿ ಸರ್, ಆಬ್ವಿಯಸ್ಲಿ ಅದಾವ. ಅದಾದ್ಮೇಲೆ ಬರೋರು ಅರ್ನೆಸ್ಟ್ ಹ್ಯಾಕಲ್ ಅಂತೇಳಿ. ಯಾರ್ರೀ? ಅರ್ನೆಸ್ಟ್ ಹ್ಯಾಕಲ್ ಅನ್ನೋರು. ಇವರು ಇನ್ನೊಂದು ರೀತಿಯ ಸಾಮ್ರಾಜ್ಯವನ್ನು ವರ್ಗೀಕರಣ ಮಾಡಿದ್ರು. ಆ ಸಾಮ್ರಾಜ್ಯದ ಹೆಸರ ಪ್ರೋಟಿಸ್ಟಾ. ಏನ್ರಿ? ಪ್ರೋಟಿಸ್ಟಾ ಎಂಬ ಸಾಮ್ರಾಜ್ಯ. ಯಾವ ಸಾಮ್ರಾಜ್ಯ? ಪ್ರೋಟಿಸ್ಟಾ ಎಂಬ ಸಾಮ್ರಾಜ್ಯ. ಯಾರು ವರ್ಗೀಕರಣ ಮಾಡಿದ್ರು? ಅರ್ನೆಸ್ಟ್ ಹ್ಯಾಕಲ್ ಅವರು. ಏ ಯಾವ ಆಧಾರದ ಮೇಲೆ ಇದನ್ನ ವರ್ಗೀಕರಣ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಸಸ್ಯ ಮತ್ತು ಪ್ರಾಣಿ ಎಂಬ ಜೀವಿಗಳನ್ನ ಹೊರತುಪಡಿಸಿ ಇನ್ನೊಂದು ಸಾಮ್ರಾಜ್ಯ, ಭೂಮಿ ಮೇಲೆ ಇನ್ನೊಂದು ಜೀವಿಗಳದಾವು ಅಂತ ಹೇಳಿದ್ರು. ಯಾವಪ್ಪ ಅವು ಅಂತ ಕೇಳಿದ್ರೆ ಅವೇ ಸೂಕ್ಷ್ಮಾಣು ಜೀವಿಗಳಂತ ಹೇಳಿದ್ರು ಅವರು. ಯಾವ ಜೀವಿಗಳು? ಸೂಕ್ಷ್ಮಾಣು ಜೀವಿಗಳು. ಯಾವ ಜೀವಿಗಳು? ಸೂಕ್ಷ್ಮಾಣು ಜೀವಿಗಳದಾವ ಅಂತ ಯಾರು ಹೇಳಿದ್ರು? ಅರ್ನೆಸ್ಟ್ ಹ್ಯಾಕಲ್ ಅವರು. ನೋಡ್ರಿ, ಕರೋಲಸ್ ಲೀನಿಯಸ್ ಅವರು ಎರಡು ಸಾಮ್ರಾಜ್ಯಗಳನ್ನು ಕೊಟ್ಟರು. ಮೊದಲನೇ ಸಸ್ಯ ಸಾಮ್ರಾಜ್ಯ, ಎರಡನೇದು ಪ್ರಾಣಿ ಸಾಮ್ರಾಜ್ಯ, ಮೂರನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಪ್ರೋಟಿಸ್ಟಾ ಎಂಬ ಸಾಮ್ರಾಜ್ಯ. ಇದನ್ನ ಕೊಟ್ಟವ್ರು ಯಾರು? ಅರ್ನೆಸ್ಟ್ ಹ್ಯಾಕಲ್ ಅವರು. ಕರೆಕ್ಟ್ ಸರ. ಅದಾದ್ಮೇಲೆ ಇನ್ನೊಬ್ಬ ಬರ್ತಾನೆ, ಇವನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಕೋಪ್ಲ್ಯಾಂಡ್. ಕೋಪಲ್ಯಾಂಡ್ ಕೋಪಲ್ಯಾಂಡ್ ಕೋಪ್ಲ್ಯಾಂಡ್ ಏನ್ ಮಾಡ್ದಂದ್ರೆ ನಾಲ್ಕನೇ ಸಾಮ್ರಾಜ್ಯವನ್ನ ಕೊಟ್ಟ. ಈ ಸಾಮ್ರಾಜ್ಯದ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಮೊನೇರಾ. ಏನ್ರಿ ಸಾಮ್ರಾಜ್ಯದ ಹೆಸರ? ಮೊನೇರಾ. ಸರ, ಸಸ್ಯಗಳು ಯಾವ ತಿರುಗಾಡಂಗಿಲ್ಲ ಅವಕ್ಕೆ ಸಸ್ಯ ಸಾಮ್ರಾಜ್ಯ ಅಂತ ಕೊಟ್ಟರು, ಯಾವ ತಿರುಗಾಡ್ತಾವ ಅವಕ್ಕೆ ಪ್ರಾಣಿ ಸಾಮ್ರಾಜ್ಯ ಅಂತ ಕೊಟ್ಟರು. ಇವೆರಡಕ್ಕೆ ಹೊರತುಪಡಿಸಿ ಒಂದು ಸೂಕ್ಷ್ಮಾಣು ಜೀವಿಗಳು ಅದಾವ ಭೂಮಿ ಮೇಲೆ, ಮೂರನೇ ಸಾಮ್ರಾಜ್ಯ ಕೊಟ್ಟರು. ಕರೆಕ್ಟ್ ಐತಿ. ನಾಲ್ಕನೇ ಸಾಮ್ರಾಜ್ಯ ಮೊನೇರಾ ಅಂತ ಯಾವ ಆಧಾರದ ಮೇಲೆ ಕೊಟ್ಟಿರ್ಬೋದ್ರಿ?
ಇಲ್ಲಿ ನೋಡ್ರಿ, ಸಸ್ಯ ಸಾಮ್ರಾಜ್ಯದ ಕೆಲವೊಂದಿಷ್ಟು ಜೀವಿಗಳು ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿರ್ತವೆ. ಪ್ರಾಣಿ ಸಾಮ್ರಾಜ್ಯದೊಳಗೆ ಕೆಲವೊಂದಿಷ್ಟು ಜೀವಿಗಳು ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟವು. ಸೂಕ್ಷ್ಮಾಣು ಜೀವಿಗಳಲ್ಲಿ ಕೆಲವೊಂದಿಷ್ಟು ಜೀವಿಗಳು ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟವ. ಸೊ ಯಾವ್ಯಾವ ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿದ್ವೋ ಈ ಮೂರು ಸಾಮ್ರಾಜ್ಯದೊಳಗ ಅಂಥ ಜೀವಿಗಳನ್ನ ಬೇರೆ ಸಾಮ್ರಾಜ್ಯವಾಗಿ ವಿಂಗಡಣೆ ಮಾಡಿದ್ರು. ಆದ ಸಾಮ್ರಾಜ್ಯ ಯಾವ್ದಪ್ಪ ಅಂತ ಕೇಳಿದ್ರ ಮೊನೇರಾ. ಯಾವ ಜೀವಿಗಳನ್ನ? ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿರುವಂಥ ಜೀವಿಗಳನ್ನ ಸಪರೇಟ್ ಆಗಿ ಇಟ್ರು. ಯಾರು? ಕೋಪ್ಲ್ಯಾಂಡ್ ಅನ್ನೋರು. ಎಷ್ಟು ಜನ ಆದ್ರು ನೋಡ್ರಿ, ಮೂರು ಜನ ಆದ್ರು. ಎಷ್ಟು ಸಾಮ್ರಾಜ್ಯ ಆದ್ರು? ನಾಲ್ಕು ಸಾಮ್ರಾಜ್ಯಗಳಾದವು. ಹೌದಾ? ಕೊನೆಯದಾಗಿರುವಂಥ ಸಾಮ್ರಾಜ್ಯ ಇಲ್ಲೇ ಬರೆದು ಬಿಡ್ತೀನಿ, ಗಮನಿಸ್ರಿ. ಕೊನೆಯದಾಗಿರುವಂಥ ಸಾಮ್ರಾಜ್ಯ ಕೊಟ್ಟವ್ರು ಯಾರಪ್ಪ ಅಂತ ಕೇಳಿದ್ರ ಆರ್ ಎಚ್ ವಿಟ್ಟಾಕರ್. ಯಾರ್ರಿ? R H Whittaker. ಏನ್ ಮಾಡದಪ್ಪ ಅಂತ ಕೇಳಿದ್ರೆ ಕೊನೆ ಸಾಮ್ರಾಜ್ಯವನ್ನ ಕೊಟ್ಟ. ಸಾಮ್ರಾಜ್ಯದ ಹೆಸರು ಏನ್ ಗೊತ್ತೇನ? ಪ್ರೋ ಇದು ಪ್ರೊಟಿಸ್ಟ ಆಯ್ತು. ಪ್ರೊಟಿಸ್ಟ ಆದ್ರೆ ಇಲ್ಲಿ ಆ, ಈ ಸಾಮ್ರಾಜ್ಯದ ಹೆಸರು ಏನಪ್ಪ? ಆರ್ ಎಚ್ ವಿಟ್ಟಾಕರ್ ಅವ್ರು ಕೊಟ್ಟಿರುವಂಥ ಸಾಮ್ರಾಜ್ಯ ಯಾವ್ದಪ್ಪ ಅಂತ ಕೇಳಿದ್ರೆ ಆ, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ, ಪ್ರೊಟಿಸ್ಟಾ, ಮೊನೆರಾ, ಮೈಕೋಟಾ ಅಂತೇಳಿ ಈ ಸಾಮ್ರಾಜ್ಯದ ಹೆಸರು. ಏನ್ರಿ ಇದ್ರ ಹೆಸರು? ಮೈಕೋಟಾ ಅಂತೇಳಿ. ಮೈಕೋಟಾ ಎಂಬ ಸಾಮ್ರಾಜ್ಯವನ್ನ ಕೊಟ್ಟು. ಸರ, ಆಲ್ರೆಡಿ ಸೂಕ್ಷ್ಮಾಣು ಜೀವಿಗಳು ಅದಾವ. ಇಲ್ಲಿ ಏನಂತೀರಿ? ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿರುವಂಥ ಜೀವಿನೂ ಸಗ ಸಪ್ರೇಟ್ ತೆಗೆದಿರಿ. ಉಳಿತು ಯಾವ ಜೀವಿ ಒಳಗಡೆ? ಯಾವ್ದು ಉಳಿತಪ್ಪ ಅಂತ ಕೇಳಿದ್ರೆ ಯಾವುದು ಕೊಳೆ ತಿನ್ನಿ ಪೋಷಣೆ ಮಾಡ್ತೈತಲ್ಲ ಅದನ್ನ ಬೇರೆ ತರ ಕಡೆ ತೆಗೆದಿಟ್ರು. ಸೊ ಕೊಳೆ ತಿನ್ನಿ ಪೋಷಣೆ ಮಾಡುವಂಥ ಜೀವಿಗಳನ್ನ ಒಂದ್ ಕಡೆ ಬೇರೆ ಸಪರೇಟ್ ಆಗಿ ಇಟ್ರು. ಆ ಜೀವಿಗಳಿಗೆ ಇದಕ್ಕೆ ಉದಾಹರಣೆ ಯಾವ್ದಪ್ಪ ಅಂತ ಕೇಳಿದ್ರೆ ಫಂಗಸ್, ಫಂಗೈಗಳು ಅಂತ ಕರೀತಾರೆ, ಶಿಲೀಂಧ್ರಗಳು ಅಂತ ಕರೀತಾರೆ. ಇವಕ್ಕೆ ಉದಾಹರಣೆಗೆ ಏನಂತ ಕರೀತಾರ? ಶಿಲೀಂಧ್ರಗಳು ಅಂತ ಕರೀತಾರ, ನೆನ್ಪಿಟ್ಕೋರಿ. ಸೊ ಐದು ರೀತಿಯಾಗಿ ಜೀವಿಗಳನ್ನ ವರ್ಗೀಕರಣ ಮಾಡಿದ್ರು. ಎಷ್ಟು ಜನ ಸೇರಿ? ನಾಲ್ಕು ಜನ ಸೇರಿ. ಮೊದಲನೇದವ ಕರೋಲಸ್ ಲೀನಿಯಸ್ ಎರಡು ಸಾಮ್ರಾಜ್ಯ ಕೊಟ್ಟ, ಅರ್ನೆಸ್ಟ್ ಹ್ಯಾಕೆಲ್ ಒಂದು ಸಾಮ್ರಾಜ್ಯ ಕೊಟ್ಟ, ಕೋಪ್ಲ್ಯಾಂಡ್ ಒಂದು ಸಾಮ್ರಾಜ್ಯ ಕೊಟ್ಟ, ಆರ್ ಎಚ್ ವಿಟ್ಟಾಕರ್ ಒಂದು ಸಾಮ್ರಾಜ್ಯ ಕೊಟ್ಟ. ಸೊ ಒಂದ್ಸಲ ಏನ್ ಕೇಳಿದ್ರು ಪ್ರಶ್ನೆ ಪತ್ರಿಕೆ ಒಳಗ, ಆರ್ ಎಚ್ ವಿಟ್ಟಾಕರ್ ಅವರು ಈ ಒಂದು ಮೈಕೋಟಾ ಎಂಬ ಸಾಮ್ರಾಜ್ಯವನ್ನ ಯಾವ ಆಧಾರದ ಮೇಲೆ ವಿಂಗಡಣೆ ಮಾಡಿದ್ರು ಅಂತ ಪ್ರಶ್ನೆ. ತಿಳಿತಿದ್ರೆ ಅರ್ಥ ಆಗತೈತಿ ನಿಮಗ? ತಿಳಿತಿದ್ರೆ ಇಷ್ಟೇ ಐತಿ, ದೊಡ್ಡದೇನಿಲ್ಲ. ಯಾವ್ಯಾವ ಆ ಸಾಮ್ರಾಜ್ಯವಾಗಿ ವಿಂಗಡಣೆ ಮಾಡಿದ್ರು, ಯಾವ ಆಧಾರದ ಮೇಲೆ ಕೊಡತ್ತಾರ ತಿಳಿಲಾತರ? ಎಷ್ಟು ಏನ್ ತಿಳಿದಂಗ ಆಲಾತೈತಿ? ಓಕೆ ಓಕೆ ಸರ್. ಸೊ ಇದು ಗೊತ್ತಾಗತೈತಿ ನಿಮ್ಗೆ. ಸಾಮಾನ್ಯವಾಗಿ ವರ್ಗೀಕರಣ ಮೊದಲಿಗೆ ಆರಂಭ ಮಾಡೋದ್ರಿಂದ ಕರೋಲಸ್ ಲೀನಿಯಸ್ ಅವ್ರಿಗೆ ಏನಂತ ಕರೀತಾರ? ವರ್ಗೀಕರಣ ಶಾಸ್ತ್ರದ ಪಿತಾಮಹ, ಟ್ಯಾಕ್ಸಾನಮಿಯ ಪಿತಾಮಹ ಅಂತ ಕರೀತಾರೆ. ಸಿಂಪಲ್ ಆಗಿ ಮುಂದಕ್ಕೆ ಬರ್ತೀನಿ. ಇಲ್ಲ ನೋಡ್ರಿ, ಸಾಮ್ರಾಜ್ಯಗಳು ಇಲ್ಲದ ನೋಡ್ರಿ, ಪ್ರೋಟಿಸ್ಟಾ, ಮೊನೇರಾ, ಅದಾದ್ಮೇಲೆ ಮೈಕೋಟಾ ಸಾಮ್ರಾಜ್ಯ, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ.
ನಾನು ನಿಮ್ಗೊಂದು ಮಾತು ಹೇಳಬೇಕು. ಏನು ಮಾತಪ್ಪ ಅಂತ ಕೇಳಿದ್ರೆ, ಇದನ್ನು ಆಮೇಲೆ ಆಮೇಲೆ ಕಂಡು ಹಿಡ್ಕೊಂತ ಬಂದ್ರು ಇವರೆಲ್ಲ. ಮೊದಲಿಗೆ ಇವ್ರು ಇದನ್ನು ವಿಂಗಡಣೆ ಮಾಡಿದ್ರು, ವಿಂಗಡಣೆ ಹೆಂಗೆ ಮಾಡಿದ್ರು. ಆದ್ರೆ ನಿನ್ನೆ ನಾ ನಿಮ್ಗೆ ಜೀವ ವಿಕಸನ ಹೇಳ್ಬೇಕಾದ್ರೆ ಮೊದಲಿಗೆ ಬ್ಯಾಕ್ಟೀರಿಯಾಗಳ ಉಗಮ ಅದು ಭೂಮಂಡಲದಲ್ಲಿ, ಇದನ್ನ ಹೇಳಿದ್ದೆ. ಈ ಬ್ಯಾಕ್ಟೀರಿಯಾ ಅನ್ನೋದು ಯಾವ ಜೀವಕೋಶದಿಂದ ಮಾಡಲ್ಪಟ್ಟಿತ್ತು? ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ. ಹಂಗಂದ್ರೆ ಭೂಮಿ ಮೇಲೆ ಕಂಡು ಬರಿಂದ ಕಂಡು ಬಂದಿರುವಂಥ ಮೊದಲ ಸಾಮ್ರಾಜ್ಯ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಮೊನೇರಾ ಸಾಮ್ರಾಜ್ಯ. ಮೊನೆರಾ ಸಾಮ್ರಾಜ್ಯದ ನಂತರ ಅಭಿವೃದ್ಧಿಯಾಗಿದ್ದು ಯಾವ್ದಪ್ಪ ಅಂತ ಕೇಳಿದ್ರೆ ಪ್ರೋಟಿಸ್ಟಾ ಸಾಮ್ರಾಜ್ಯ. ಯಾವ ಸಾಮ್ರಾಜ್ಯ ರೀ? ಪ್ರೋಟಿಸ್ಟಾ. ಯಾಕಂದ್ರೆ ಇಲ್ಲೆಲ್ಲ ಯುಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿರುವಂಥ ಜೀವಿಗಳು ಬರ್ತಾವ, ಹೌದಾ? ಪ್ರೋಟಿಸ್ಟಾ ಸಾಮ್ರಾಜ್ಯ. For example amoeba, amoeba, euglena, paramecium ಇವೆಲ್ಲ ಎಲ್ಲಿ ಬರ್ತಾವಪ್ಪ ಅಂತ ಕೇಳಿದ್ರೆ ಇಲ್ಲಿ ಬರ್ತಾವ. ಇವು ಏಕಕೋಶಿ ಅನ್ನದಾವ, ಇವು ಏಕ ಏಕಕೋಶಿ ಅನ್ನದಾವ. ಇವು ಒಂದೇ ಜೀವಕೋಶದಿಂದ ಮಾಡಲ್ಪಟ್ಟಾವ, ಇವು ಒಂದೇ ಜೀವಕೋಶದಿಂದ ಮಾಡಲ್ಪಟ್ಟಾವ. ಇದ್ರಾಗ ಇದ್ರಾಗ ಏನು ಫರಕ್ ಐತಪ್ಪ ಅಂತ ಕೇಳಿದ್ರೆ ಇದು ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟೈತಿ, ಇದು ಯುಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟೈತಿ. ಇದ್ರ ನಂತರ ಮುಂದೆ ಬೆಳವಣಿಗೆ ಆಗಿದ್ದು ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಶಿಲೀಂಧ್ರಗಳು ಬಂದು, ಶಿಲೀಂಧ್ರಗಳು ಬಂದು ಇದು ಯಾವ ಸಾಮ್ರಾಜ್ಯ ಈಗ? ಇದು ಮೊನೇರಾ, ಇದು ಪ್ರೊಟಿಸ್ಟ್ ಆದ್ರೆ ಇದು ಮೈಕೋಟಾ ಸಾಮ್ರಾಜ್ಯ, ಮೈಕೋಟಾ ಸಾಮ್ರಾಜ್ಯ. ಅದ್ರ ಜೊತೆಗೆ ಏನು ಬಂದು? ಸಸ್ಯಗಳು ಬಂದು, ಸಸ್ಯ ಸಾಮ್ರಾಜ್ಯ. ಅದಾದ್ಮೇಲೆ ಪ್ರಾಣಿಗಳು ಬಂದು. ಅಂದ್ರೆ ಭೂಮಿ ಮೇಲೆ ಜೀವಿಗಳ ವಿಕಸನ ಹಿಂಗೆ ಆಗೈತಿ. ಮೊದಲಿಗೆ ಸೂಕ್ಷ್ಮಾಣು ಜೀವಿ, ಅದ್ರ ಆದ್ಮೇಲೆ ಮತ್ತೆ ಸೂಕ್ಷ್ಮಾಣು ಜೀವಿ, ಸ್ವಲ್ಪ ಇದಕ್ಕಿನ್ನ ಫರಕ, ಅದಾದ್ಮೇಲೆ ಈ ಮೂರು ದೊಡ್ಡ ದೊಡ್ಡ ಜೀವಿಗಳು ಬೆಳವಣಿಗೆ ಆಗ್ಯಾವ. ಹಿಂಗೆ ನೆನಪಿಟ್ಕೋಬೇಕು ನೀವು. ನಿಮ್ಗೆ ಏನು ಕೇಳ್ತಾರ ಅಂದ್ರೆ ಶಿಲೀಂಧ್ರ ಮತ್ತು ಪ್ರಾಣಿಗಳ ನಡುವಿನ ಕೊಂಡಿ ಯಾವುದು? ಯಾವುದು? ಇವೇ ಪ್ರೋಟಿಸ್ಟಾ ಸಾಮ್ರಾಜ್ಯದ ಜೀವಿಗಳು. ಬ್ಯಾಕ್ಟೀರಿಯಾಗಳಾಗಂಗಿಲ್ಲ ಇವಾಕ, ಯಾಕಂದ್ರೆ ಬ್ಯಾಕ್ಟೀರಿಯಾದಿಂದ ಒಂದು ಎವಲ್ಯೂಷನ್ ಆಗಿ ಆಮೇಲೆ ಜೀವಿಗಳು ಬೇರೆ ಬೇರೆ ಆಗಿ ವಿಂಗಡಣೆ ಆಗ್ಯಾವ. ಅರ್ಥ ಆಗತೈತ್ರ? ಸೊ ಮುಂದಕ್ಕೆ ಬರ್ತೀನಿ ನೋಡ್ರಿ. ಇಲ್ಲಿ ಏನಂದ್ರೆ ಇಲ್ಲದ ನೋಡ್ರಿ, ಮೊದಲನೇದಾಗಿ ಯಾವ್ದು ಹೇಳ್ಯಾರ ಅವರು? ಮೊನೇರಾ ತೋರಿಸ್ಬೇಕಿತ್ತು, ಬಟ್ ಏನು ತೋರ್ಸ್ಯಾರ ಇಲ್ಲಿ ನೋಡ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ಗಮನಿಸಿದ್ರೆ ಅಂದ್ರೆ ನೀವು ಇಲ್ಲಿ ಯಾವುದೇ ರೀತಿಯ ಕೋಶ ಕೇಂದ್ರ ಕಂಡು ಬರಂಗಿಲ್ಲ ಈ ಜೀವಿಗಳಲ್ಲಿ. ನೋಡ್ರಿ ನೀವು ಬೇಕಾದ್ರೆ ಇಲ್ಲಿ ಯಾವುದೇ ರೀತಿ ಕೋಶ ಕೇಂದ್ರ ಇಲ್ಲ, ಎಲ್ಲದಕ್ಕೂ ಬರೇ ಕೋಶ ದ್ರವ್ಯ ಐತಿ ನಡ್ಬರ್ಕಾದ್ರೆ ಎಲ್ಲಿ ಕೋಶ ಕೇಂದ್ರ ಕಂಡು ಬರತ್ತಿಲ್ಲ. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದಕ್ಕೊಂದು ಕೋಶ ಕೇಂದ್ರ ಐತಿ, ಇದಕ್ಕೊಂದು ಕೋಶ ಕೇಂದ್ರ ಐತಿ, ಇದಕ್ಕೊಂದು ಕೋಶ ಕೇಂದ್ರ ಐತಿ. ಇವೆಲ್ಲ ಮೊನೇರಾ ಸಾರಿ ಇವೆಲ್ಲ ಪ್ರೋಟಿಸ್ಟಾ ಸಾಮ್ರಾಜ್ಯದ ಜೀವಿಗಳು, ಇವೆಲ್ಲ ಮೊನೇರಾ ಸಾಮ್ರಾಜ್ಯದ ಜೀವಿಗಳು. ಇದು ಇದಾದ್ಮೇಲೆ ಇದು ಇದಾದ್ಮೇಲೆ ಇವು ಮೂರು ಬೆಳವಣಿಗೆ ಆಗ್ಯಾವ. ಫಂಗಸ್ ಅಂದ್ರೆ ಶಿಲೀಂಧ್ರಗಳು, ಮಶ್ರೂಮ್ ಐತಿ, ಈಸ್ಟ್ ಐತಿ, ಮೋಲ್ಡ್ ಐತಿ, ಬ್ರೆಡ್ ಮೋಲ್ಡ್ ಐತಿ. ಬ್ರೆಡ್ ಮೇಲೆ ಬೆಳೆದಿರ್ತೈತಿ ನೋಡ್ರಿ ಬೂಸ್ಟ್, ಅದು ಬ್ರೆಡ್ ಮೋಲ್ಡ್ ಅಂತ ಕರೀತಾರ. ಇಲ್ಲ ನೋಡ್ರಿ ಏನಂತಾರೆ ಇವು, ಮತ್ತೆ ಸಸ್ಯಗಳದಾವ, ಏನಂತಾರೆ ಪೊದೆಗಳು, ಮತ್ತೆ ಸಾರಿ ಇವು ಪೊದೆಗಳೆಲ್ಲ ಸಣ್ಣ ಸಣ್ಣ ಸಸ್ಯಗಳದಾವು, ಇವು ಪೊದೆಗಳದಾವ, ಇವು ಮರಗಳದಾವ, ಇಲ್ಲಿ ಪ್ರಾಣಿಗಳದಾವ. ಇಲ್ಲಿ ನೋಡ್ರಿ ಪ ಏನಂತಾರೆ ಇದಕ್ಕೆ ಚಿಟ್ಟೆ ಅಂತ ಕರೀತಾರ. ಇದು ಏನದ, ಇದು ದೊಡ್ಡದಾಗಿರುವಂಥ ಒಂದು ಬೇರೆ ರೀತಿ ಜೀವಿ ಐತಿ, ಇದು ಎರೆಹುಳು ಐತಿ, ಇದು ಸ್ಪಾಂಜ್, ಇದೆಲ್ಲ ಇವೆಲ್ಲ ಮತ್ತು ಪ್ರಾಣಿಗಳು. ಆದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಗಮನಿಸ್ರಿ, ಇಲ್ಲಿ ಐತಿ ನೋಡ್ರಿ ವಿಶೇಷತೆ. ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾರೆಕ್ಟರ್ಸ್ ಬರ್ದಿದ್ದೀನಿ. ಕ್ಯಾರೆಕ್ಟರ್ಸ್ ಅಂದ್ರೆ ಗುಣಲಕ್ಷಣಗಳು. ಅದಾದ್ಮೇಲೆ ಯಾವ ಸಾಮ್ರಾಜ್ಯದ ಜೀವಿ ಯಾವ ರೀತಿಯ ಗುಣಲಕ್ಷಣಗಳನ್ನ ಹೊಂದಿತ್ತು ಅಂತೇಳಿ. ಫಾರ್ ಎಕ್ಸಾಂಪಲ್ ಈ ಮೊನೆರಾ ಸಾಮ್ರಾಜ್ಯದ ಜೀವಿಯ ಜೀವಕೋಶಗಳ ರೀತಿ ಹೆಂಗದ ಅಂದ್ರೆ ಯಾವ ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟೈತಿ ಮೊನೆರಾ ಸಾಮ್ರಾಜ್ಯ? ಏಕಕೋಶೀಯ ಜೀವಿ ಐತಿ, ಜೊತೆಗೆ ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟೈತಿ. ಆಗಲೇ ಅದೇ ಹೇಳಿದೆ ನಾ ಹಿಂದೆ. ಪ್ರೋಟಿಸ್ಟಾನು ಸಹ ಏಕಕೋಶೀಯ ಜೀವಿನೇ ಐತಿ, ಏಕಕೋಶದಿಂದ ಮಾಡ ಈ ಒಂದೇ ಜೀವಕೋಶದಿಂದ ಮಾಡಲ್ಪಟ್ಟೈತಿ. ಬಟ್ ಇದ್ರೊಳಗೆ ಯುಕ್ಯಾರಿಯೋಟಿಕ್ ಜೀವಕೋಶ ಕಂಡು ಬರ್ತೈತಿ. ಅದು ಏನಪ್ಪಾ ಅಂತ ಕೇಳಿದ್ರ ನಿರ್ದಿಷ್ಟವಾದ ಕೋಶ ಕೇಂದ್ರ ಬೆಳವಣಿಗೆ ಆಗೈತಿ. ಮುಂದೆ ಬರ್ತೀನಿ ಯಾವುದಕ್ಕೆ? ಶಿಲೀಂಧ್ರಗಳಿಗೆ, ಫಂಗೈ ಅಂತ ಕರೀಲಾತಾರ ಇಲ್ಲಿ ಇಂಗ್ಲೀಷ್ ಒಳಗೆ. ಇವು ಒಂದಕ್ಕಿಂತ ಹೆಚ್ಚಿನ ಜೀವಕೋಶಗಳದಾವ, ಆದ್ರ ಪ್ರೋಕ್ಯಾರಿಯೋಟಿಕ್ ಅಲ್ಲ, ಮತ್ತೆ ಯುಕ್ಯಾರಿಯೋಟಿಕ್ ಜೀವಕೋಶವನ್ನು ಹೊಂದಿರ್ತಾವ. ಇವು ಸಹ ಹೆಚ್ಚಿನ ಜೀವ, ಒಂದಕ್ಕಿಂತ ಜಾಸ್ತಿ ಜೀವಕೋಶಗಳು ಬಹುಕೋಶೀಯ ಜೀವಿ ಯುಕ್ಯಾರಿಯೋಟಿಕ್ ಜೀವಕೋಶದಿಂದ, ಬಹುಕೋಶೀಯ ಜೀವಿ ಯುಕ್ಯಾರಿಯೋಟಿಕ್ ಜೀವಕೋಶದಿಂದ. ಇದ್ರೊಳಗ ಸೂಕ್ಷ್ಮಾಣು ಜೀವಿಗಳು ಎಷ್ಟು ಎಷ್ಟು ಅದಾವಪ್ಪ ಅಂತ ಕೇಳಿದ್ರೆ ಒಂದನೇದು ಮೊನೇರಾ, ಎರಡನೇದು ಪ್ರೊಟಿಸ್ಟಾ. ಇವೆರಡೇ ಏನದಾವಪ್ಪ ಅಂತ ಕೇಳಿದ್ರೆ ಸೂಕ್ಷ್ಮಾಣು ಜೀವಿಗಳು ಅಂದ್ರೆ ಏಕಕೋಶೀಯ ಜೀವಿಯಿಂದ ಮಾಡಲ್ಪಟ್ಟಿತ್ತು. ಅದಾದ್ಮೇಲೆ ಉಳ್ಕಿದ್ದು ಶಿಲೀಂಧ್ರಗಳು, ಸಸ್ಯಗಳು ಮತ್ತು ಪ್ರಾಣಿಗಳು, ಇವೆಲ್ಲವೂ ಬಹುಕೋಶೀಯ ಜೀವಿಗಳದಾವ. ಇದೆಲ್ಲದ್ರೊಳಗೂ ಕೋಶಕೇಂದ್ರ ಯಾವ್ಯಾವ್ದ್ರೊಳಗೂ ಕೋಶಕೇಂದ್ರ ಆಬ್ಸೆಂಟ್ ಐತಪ್ಪ ಅಂತ ಕೇಳಿದ್ರೆ ಕೇವಲ ಮೊನೇರಾದಾಗ ಅಷ್ಟೇ ಆಬ್ಸೆಂಟ್ ಇರ್ತೈತಿ. ಕೋಶಕೇಂದ್ರ ಅಂದ್ರೆ ಜೀವಕೋಶ ಪ್ರೋಕ್ಯಾರಿಯೋಟಿಕ್ ಜೀವಕೋಶದಿಂದ ಮಾಡಲ್ಪಟ್ಟಿರ್ತೈತಿ. ನಾಲ್ಕು ಸಾಮ್ರಾಜ್ಯದೊಳಗೆ ಕೋಶಕೇಂದ್ರ ಪ್ರೆಸೆಂಟ್ ಐತಿ. ಕೋಶಕೇಂದ್ರ ಐತಿ ಅಂದ್ರೆ ಜೀವಕೋಶ ಯುಕ್ಯಾರಿಯೋಟಿಕ್ ಐತಿ, ಮತ್ತೆ ಅದನ್ನೇ ಹೇಳತ್ತಾರ. ಮೊನೆರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ದೇಹ ದೇಹ ಜೀವಕೋಶಗಳಿಂದ ನಿಯಂತ್ರಣ ಮಾಡಲ್ಪಡ್ತೈತಿ. ಹೆಂಗಪ್ಪ ಏನ್ ಹೇಳತ್ತೀನ ಅಂದ್ರ ಇಲ್ಲೊಂದು ಚಿತ್ರ ತೆಗಿತೀನಿ ನಿಮ್ಮ ಮುಂದೆ ನಾನು. If I draw, ಇಲ್ಲೊಂದು ಚಿತ್ರ ತೆಗೆದಂದ್ರ ಇಲ್ಲಿ ನೋಡ್ರಿ, ಇಲ್ಲೊಂದು ಜೀವಿ ಅದ. ಈ ಜೀವಿಯ ದೇಹದೊಳಗೆ ನಡೆಯುವಂಥ ಉಸಿರಾಟ, ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ವಿಸರ್ಜನೆ ಕ್ರಿಯೆ ಇವೆಲ್ಲವೂ ದೇಹದ ಪ್ರಕ್ರಿಯೆಗಳ. ಈ ಎಲ್ಲ ಪ್ರಕ್ರಿಯೆಗಳು ಯಾರಿಂದ ನಿಯಂತ್ರಿಸಲ್ಪಡ್ತಾವಪ್ಪ ಅಂತ ಕೇಳಿದ್ರೆ ಜೀವಕೋಶದಿಂದ ನಿಯಂತ್ರಿಸಲ್ಪಡ್ತಾವ. ಸೊ ಬಾಡಿ ಆರ್ಗನೈಸೇಷನ್ ಏನ್ ಹೇಳ್ತೀನಿ, ಸೆಲ್ಯುಲರ್ ಲೆವೆಲ್ ಆಫ್ ಆರ್ಗನೈಸೇಷನ್ ಅಂದ್ರ ಈ ಎಲ್ಲ ಪ್ರಕ್ರಿಯೆಗಳು ಯಾರು ನಿಯಂತ್ರಣ ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಜೀವಕೋಶಗಳು. ಯಾರಲ್ಲಿ? ಮೊನೆರಾ ಸಾಮ್ರಾಜ್ಯದೊಳಗೆ. ಆದ್ರೆ ಅದೇ ಮತ್ತೆ ನೆಕ್ಸ್ಟ್ ಬಂದೆ ಅಂದ್ರೆ ನಾನು ನೆಕ್ಸ್ಟ್ ಯಾವ ಸಾಮ್ರಾಜ್ಯಕ್ಕೆ ಬರ್ತೀನಿ ನೋಡ್ರಿ, ಇಲ್ಲಿ ಪ್ರೊಟಿಸ್ಟಾ ಸಾಮ್ರಾಜ್ಯಕ್ಕೆ ಬಂದೆ ಅಂದ್ರೆ ಅಗೇನ್ ಇಲ್ಲಿನೂ ಏನಾಗತೈತಿ, ಸೆಲ್ಯುಲರ್ ಲೆವೆಲ್ ಆಫ್ ಆರ್ಗನೈಸೇಷನ್. ಇಲ್ಲಿನೂ ಸಹ ದೇಹದ ನಿಯಂತ್ರಣ ಯಾರು ಮಾಡತ್ತಾರ? ಜೀವಕೋಶನೇ ಮಾಡತ್ತಾರ. ಇಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ ಎಲ್ಲಪ್ಪ ಅಂತ ಕೇಳಿದ್ರೆ ಶಿಲೀಂಧ್ರಗಳಲ್ಲಿ. ಎಲ್ಲಿರಿ? ಶಿಲೀಂಧ್ರಗಳಲ್ಲಿ ಇದು ಬಹುಕೋಶೀಯ ಜೀವಿ ಐತಿ. ಇಲ್ಲಿ ಯಾರು ಕೆಲಸ ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಅಂಗಾಂಶ ಕೆಲಸ ಮಾಡತ್ತಾರ, ಅಥವಾ ಅಂಗಾಂಶಗಳು ದೇಹದ ನಿರ್ವಹಣೆಯನ್ನು ಮಾಡತ್ತಾವ. ಇದು ಗೊತ್ತಾಗತೈತ್ರ ದೇಹದ ನಿರ್ವಹಣೆ ಇವೆಲ್ಲ ಪ್ರಕ್ರಿಯೆಗಳನ್ನ ಯಾರು ಮಾಡತ್ತಾರ? ಜೀವಕೋಶ ಮಾಡತ್ತಾರ. ಮುಂದುವರೆದು ಅಂಗಾಂಶ ಮಾಡತ್ತಾರ. ಅದಾದ್ಮೇಲೆ ನೆಕ್ಸ್ಟ್ ಬರ್ತೀನಿ, ಸಸ್ಯಗಳಲ್ಲಿ ಯಾರು ಮಾಡತ್ತಾರಪ್ಪ ಅಂತ ನೋಡ್ರಿ ಇಲ್ಲಿ tissue level and organ level.
Tissue level and organ level ಅಂದ್ರೆ ದೇಹದ ನಿಯಂತ್ರಣ ಅಂಗಗಳು ನಿಯಂತ್ರಣ ಮಾಡತ್ತಾವ. ದೇಹದ ನಿಯಂತ್ರಣ ಯಾರು ಮಾಡತ್ತಾರ? ಅಂಗ ಮಾಡತ್ತಾರ. ವಿಶೇಷವಾಗಿದ್ದು ಸಸ್ಯ ಬಿಟ್ಟು ಪ್ರಾಣಿಗಳಿಗೆ ಬರೋಣ. ಪ್ರಾಣಿ ಸಾಮ್ರಾಜ್ಯಕ್ಕೆ ಬಂದ್ರೆ ನೋಡ್ರಿ, ಇಲ್ಲಿ ಆರ್ಗನ್ ಸಿಸ್ಟಮ್ ಐತಿ. ಯಾವ ಸಿಸ್ಟಮ್ ಐತಿ? ಆರ್ಗನ್ ಸಿಸ್ಟಮ್ ಅಂದ್ರ ದೇಹದ ನಿರ್ವಹಣೆ ಯಾರು ಮಾಡತ್ತಾರ? ಅಂಗ ವ್ಯವಸ್ಥೆ ಮಾಡತ್ತಾರ. ಯಾರು ಮಾಡತ್ತಾರ್ರಿ? ಅಂಗ ವ್ಯವಸ್ಥೆ. ಇದನ್ನ ನೀವು ಗಮನಿಸ್ಕೊತ್ ಬಂದ್ರಿ ಅಂದ್ರ ಇದನ್ನ ನೀವು ಗಮನಿಸ್ಕೊತ್ ಬಂದ್ರಿ ಅಂದ್ರ ನಿಮಗೆ ಇಲ್ಲಿ ಅಭಿವೃದ್ಧಿ ಆಗಿದ್ದು ಗೊತ್ತಾಗ್ಬಿಡ್ತೈತಿ, ಜೀವಿಗಳು ಹೆಂಗ್ ಉದ್- ಅಭಿವೃದ್ಧಿ ಆಗ್ಯಾವಂತೇಳಿ. ನೋಡ್ರಿ, ಮೊದಲಿಗೆ ಜೀವದ ಕೋಶ ದೇಹದ ನಿರ್ವಹಣೆ ನೀವು ನಿರ್ವಹಣೆಯನ್ನು ಮಾಡ್ತಿತ್ತ, ಆಮೇಲೆ ಅಂಗಾಂಶ ದೇಹದ ನಿರ್ವಹಣೆ ಮಾಡಾತು, ಆಮೇಲೆ ಅಂಗ ದೇಹದ ನಿರ್ವಹಣೆ ಮಾಡಾತು, ಅದಾದ್ಮೇಲೆ ಅಂಗ ವ್ಯವಸ್ಥೆ ದೇಹದ ನಿರ್ವಹಣೆ ಮಾಡಾತು. ಇದನ್ನ ನೀವು ಗಮನಿಸಿದ್ರೆ ಏನಾಕೈತಿ ಅಂದ್ರೆ ದೇಹದೊಳಗೆ ಬದಲಾವಣೆಗಳು ಜಾಸ್ತಿ ಆಗತ್ತಾವ, ಅಭಿವೃದ್ಧಿ ಆಗತ್ತೆ ದೇಹ. ಇದಕ್ಕೆ ಅಭಿ- ಏನಂತ ಕರೀತಾರ? ವಿಕಸನ ಅಂತ ಕರೀತಾರ. ಹಿಂದಿನ ಚಾಪ್ಟರ್ಗೂ ಇದಕ್ಕೆ ಚಾಪ್ಟರ್ಗೂ ಕನೆಕ್ಷನ್ ಮಾಡಿ ಓದ್ಬೇಕು. ಇನ್ ಮುಂದಕ್ಕೆ ಬರ್ತೀನಿ. ನೆಕ್ಸ್ಟ್ ಕ್ಯಾರೆಕ್ಟರ್ ಯಾವ್ದಪ್ಪ ಅಂತ ಕೇಳಿದ್ರೆ ಮೋಡ್ ಆಫ್ ನ್ಯೂಟ್ರಿಷನ್. ಯಾವ ರೀತಿ ಪೋಷಣೆಯನ್ನ ಮಾಡ್ತಾವ, ಪೋಷಣೆ ಯಾವ್ದು ರೀತಿ ಮಾಡತ್ತಾವ ಜೀವಿಗಳು. ಮೊನೇರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ಕೆಲವೊಂದಿಷ್ಟು ತಮ್ಮ ಆಹಾರವನ್ನ ತಾವೇ ಉತ್ಪಾದನೆ ಮಾಡ್ತಾವ, ಸ್ವಪೋಷಣೆ ರೀತಿ ಸ್ವಪೋಷಕಗಳದಾವ. ಇನ್ನು ಕೆಲವೊಂದಿಷ್ಟು ತಮ್ಮ ಆಹಾರಕ್ಕಾಗಿ ಬೇರೆಯವ್ರ ಮೇಲೆ ಅವಲಂಬನೆ ಆಗಿರ್ತಾವ. ಇಲ್ಲಿನೂ ಸಹ ಪ್ರೊಟಿಸ್ಟಾ ಸಾಮ್ರಾಜ್ಯದ ಜೀವಿಗಳು ಸಹ ಹಂಗೆ ಕೆಲವೊಂದು ತಮ್ಮ ಆಹಾರವನ್ನು ತಾವೇ ಉತ್ಪಾದನೆ ಮಾಡತ್ತಾವ, ಇನ್ನು ಕೆಲವೊಂದು ಆಹಾರಕ್ಕಾಗಿ ಬೇರೆದವ್ರ ಮೇಲೆ ಅವಲಂಬನೆ ಅದಾವ. ಇನ್ನು ಕೆಲವೊಂದಿಷ್ಟು ಶಿಲೀಂಧ್ರಗಳಲ್ಲಿ ಏನಾಗತ್ತೈತಿ ಅಂದ್ರೆ ಕೆಲವೊಂದಿಷ್ಟು ಕೊಳೆತಿನಿ ಪೋಷಣೆ ಮಾಡತ್ತಾವ, ಇನ್ನು ಕೆಲವೊಂದಿಷ್ಟು ಪರಾವಲಂಬಿಗಳ ರೀತಿಯೊಳಗೆ ಕೆಲಸ ಮಾಡತ್ತಾವ, ಇನ್ನು ಕೆಲವೊಂದಿಷ್ಟು ಕೂಡು ಜೀವನ ಮಾಡತ್ತಾವ. ಕೊಳೆತಿನಿ ಪೋಷಣೆ ಮಾಡೋದು ಯಾವ್ದಪ್ಪ ಅಂತ ಕೇಳಿದ್ರ ಇಲ್ಲಿ ಎಕ್ಸಾಂಪಲ್ ಬರೀತೀನಿ ನೋಡ್ರಿ. ಕೊಳೆತಿನಿ ಪೋಷಣೆ ಮಾಡೋರು ಅಣಬೆ. ಯಾರೀ ಅಣಬೆ ಕಾಣತೈತಿಲ್ರಿ ನಿಮಗಿದು? ದಯಮಾಡಿ. ಓಕೆ, ಕೊಳೆತಿನಿ ಪೋಷಣೆ ಮಾಡೋರು ಯಾರು? ಅಣಬೆ. ಅದ್ರ ಜೊತೆಗೆ ಮತ್ತೆ ಎರಡನೇದು ಯಾವ್ದೈತ್ರಿ? ಇನ್ನೊಂದು ಯಾವ್ದೈತಿ? ಪ್ಯಾರಾಸಿಟಿಕ್. ಇದನ್ನು ಸಹ ಕೆಲವೊಂದ್ಸಲ ಈ ಈಸ್ಟ್ ಈ ರೀತಿ ಕೆಲಸ ಮಾಡ್ತೈತಿ. ಯಾವ ರೀತಿಯಪ್ಪ ಅಂತ ಕೇಳಿದ್ರೆ ಪ್ಯಾರಾಸಿಟಿಕ್, ಪರಾವಲಂಬಿ, ಬೇರೆದವ್ರನ್ನ ಹಾನಿ ಮಾಡೋದು. ಮೂರನೇದು ಸಿಂಬಯೋಟಿಕ್ ಅಂದ್ರೆ ಕೂಡು ಜೀವನ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಅದು ಮತ್ತೆ ಅಣಬೆನೆ ಮಾಡತೈತಿ, ಅಣಬೆನೆ ಮಾಡತೈತಿ. ನೀನು ಹೇಳತ್ತಿದ್ನಲ್ಲ ಕಲ್ಲು ಹೂವು ಅನ್ನೋದು, ಹಿಂದಿನ ತರಗತಿ ಒಳಗೆ ಎಲ್ಲೇ ಪೋಷಣೆ ಹೇಳ್ಬೇಕಾದ್ರೆ ಹೇಳಿ ನೋಡ್ರಿ, ಕಲ್ಲು ಹೂವು ಅನ್ನೋದು ಅದನ್ನ ಇವರೇ ಮಾಡತ್ತಾರ. ಅರ್ಥ ಆಗತ್ರೆ? ಭಾಳ ತಲೆ ಕೆಡ್ಸು, ಸಣ್ಣದೈತಿ. ಓಕೆ ಸರ್, ಅದಾದ್ಮೇಲೆ ಬರ್ತೀನಿ. ಸಸ್ಯ ಸಾಮ್ರಾಜ್ಯದ ಪ್ರತಿಯೊಂದು ಜೀವಿನೂ ಏನೈತಿ, ತನ್ನ ಆಹಾರವನ್ನು ತಾವೇ ಉತ್ಪಾದನೆ ಮಾಡತೈತಿ, ಸ್ವಪೋಷಕಗಳು ಅದು. ಪ್ರಾಣಿ ಸಾಮ್ರಾಜ್ಯದ ಎಲ್ಲ ಜೀವಿಗಳು ಪರಪೋಷಕಗಳದಾವು, ಆಹಾರಕ್ಕಾಗಿ ಬೇರೆಯವ್ರ ಮೇಲೆ ಅವಲಂಬನೆ ಅದಾವ, ಆದ್ರೆ ಯಾವುದೇ ರೀತಿ ಹಾನಿ ಮಾಡತಿಲ್ಲ. ಎಸ್ ಸರ್, ಇವೆಲ್ಲ ಉದಾಹರಣೆಗಳದಾವ ನೋಡ್ರಿ. ಫಾರ್ ಎಕ್ಸಾಂಪಲ್ ಮೊನೇರಾ ಸಾಮ್ರಾಜ್ಯಕ್ಕೆ ಉದಾಹರಣೆ ಯಾವ್ದಪ್ಪ ಅಂತ ಕೇಳಿದ್ರೆ ಬ್ಯಾಕ್ಟೀರಿಯಾಗಳು, ಬ್ಲೂ ಗ್ರೀನ್ ಅಲ್ಗೆ, ನೀಲಿ ಹಸಿರು ಪಾಚಿಗಳು. ಪ್ರೊಟಿಸ್ಟಾ ಸಾಮ್ರಾಜ್ಯಕ್ಕೆ ಉದಾಹರಣೆ ಸ್ಪೈರೋಗೈರಾ, ಕ್ಲಮಡೋಮನಸ್.
ಇವೆಲ್ಲ ಜೀವಿಗಳ ಹೆಸರು. ಒಂದ್ಸಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ please please search in Google, ಒಂದ್ಸಲ ಚೆಕ್ ಮಾಡ್ಕೋರಿ ಅದನ್ನು. Okay, are you okay? Yes sir. ಅದಾದ್ಮೇಲೆ ಶಿಲೀಂಧ್ರಗಳಿಗೆ ಉದಾಹರಣೆ ರೈಸೋಪೋರಾ ಮತ್ತು ಅಗ್ಯಾರಿಕಸ್ ಅಂತೇಳಿ. ಸಸ್ಯಗಳಿಗೆ ನೋಡ್ರಿ ಹೆಸರು ಹರ್ಬ್, ಶ್ರಬ್, ಟ್ರೀ ಅಂತ ಕೊಟ್ಟಾರ. ನೋಡೋದ್ರ ಅಂಜಿಕೆ ಬರ್ತೈತಿಲ್ಲ. ಹರ್ಬ್ ಅಂದ್ರೆ ಏನು ಗೊತ್ತೈತೇನೆ? ಹುಲ್ಲುಗಳು. ಶ್ರಬ್ ಅಂದ್ರೆ ಪೊದೆಗಳು, ಟ್ರೀಸ್ ಅಂದ್ರೆ ಮರಗಳು. ನೆಕ್ಸ್ಟ್ ಪ್ರಾಣಿ ಸಾಮ್ರಾಜ್ಯದ ಜೀವಿಗಳಿಗೆ, ಪ್ರಾಣಿ ಸಾಮ್ರಾಜ್ಯಕ್ಕೆ ಉದಾಹರಣೆ ಒಂದನೇದು ಯಾವುದಪ್ಪ ಅಂತ ಕೇಳಿ ಫಿಶ್, ಎರಡನೇದು ಫ್ರಾಗ್. ಇವೆಲ್ಲ ಗೊತ್ತದ ನಿಮ್ಗೆ ಫ್ರಾಗ್. ಕ್ರೊಕೊಡೈಲ್ ಅಂದ್ರೆ ಮೊಸಳೆ, ಬರ್ಡ್ಸ್ ಅಂದ್ರೆ ಹಕ್ಕಿಗಳು, ಆಮೇಲೆ ಹ್ಯೂಮನ್ ಬೀಯಿಂಗ್ ಅಂತ ನೋಡಪ್ಪ, ಮನುಷ್ಯರು ಇದಕ್ಕೆ ಸಂಬಂಧಪಟ್ಟಿದ್ದತ್ ನೋಡ್ರಿ. ಅರ್ಥ ಆಗತೈತೆ ಅನ್ಕೊಂಡಿನಿ, ಇದೆಲ್ಲ ಅರ್ಥ ಆಗೈತೆ ಅಂತ ಅನ್ಕೊಂಡಿನಿ. ಭಾಳ ಜಾಸ್ತಿ ತಲೆ ಕೆಡ್ಸೋಬೇಡ್ರಿ, ಸುಮ್ಮನೆ ಒಂದ್ಸಲ ಸುಮ್ಮನೆ ರಿವಿಷನ್ ಮಾಡ್ರಿ, ತಿಳಿತದೆ, ಏನು ದೊಡ್ಡದಿಲ್ಲ. ಅರ್ಥ ಆಗತೈತೆ? ಇದನ್ನೆಲ್ಲ ನಾನು ನೋಟ್ಸ್ ಒಳಗೆ ಕನ್ನಡದಾಗ ಹಾಕಿಟ್ಟಿರ್ತೀನಿ, don't worry. ಸುಮ್ಮನೆ ಒಂದ್ಸಲ ನೋಡಿದ್ರಿ ಅಂದ್ರೆ ಸಾಕು, ಅರ್ಥ ಆಗತೈತೆ ನಿಮ್ಗೆ. ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಬರ್ತೀನಿ. ಭೂಮಿ ಮೇಲೆ ವರ್ಗೀಕರಣ ಅಷ್ಟೇ ಮಾಡಲಿಲ್ಲ, ಅಧ್ಯಯನನೂ ಮಾಡ್ಬೇಕಲ್ಲ ಅವ್ರ ಬಗ್ಗೆ. ಯಾವ ರೀತಿ ಅಧ್ಯಯನ ಮಾಡೋದು ಸರ್ ಅಂದ್ರೆ ಅವ್ರು ಏನು ಮಾಡಾತ್ರು, ಸುಮ್ಮನೆ ಭೂಮಿ ಮೇಲೆ ಯಾವ್ದಪ್ಪ ಇದು ಸೂಕ್ಷ್ಮಾಣುಜೀವಿ, ಯಾವ್ದಪ್ಪ ಇದು ಅನ್ಕೋತ ಹೋಗ್ಲಿಲ್ಲ. ಏನು ಮಾಡಾತ್ರ ಅಂದ್ರೆ ಕರೆಕ್ಟಾಗಿ ಅಧ್ಯಯನ ಮಾಡಿ ಅದನ್ನ ಯಾವ ಸಾಮ್ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ಯೋಚನೆ ಮಾಡಾತ್ರ. ಹೌದಾ? ಅವಾಗ ಅಧ್ಯಯನಕ್ಕೆ ಕಂಡು ಬಂದಿರುವಂಥ ಒಂದು ಏನಂತಾರೆ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ಏಳು ಸ್ತರಗಳ ವರ್ಗೀಕರಣ ಅಂತೇಳಿ. ಏಳು ಸ್ತರಗಳ ವರ್ಗೀಕರಣ. ಎಷ್ಟು ಸ್ತರಗಳ? ಏಳು ಸ್ತರಗಳ ವರ್ಗೀಕರಣ. ಏಳು ಸ್ತರಗಳು ಯಾವ್ಯಾವ? ಒಂದನೇದು ಸಾಮ್ರಾಜ್ಯ, ಎರಡನೇದು ವಂಶ, ಮೂರನೇದು ವರ್ಗ, ನಾಲ್ಕನೇದು ಗಣ, ಐದನೇದು ಕುಟುಂಬ, ಆರನೇದು ವಂಶ, ಸಾರಿ ಆರನೇದು ಏನಪ್ಪಾ ಅಂತ ಕೇಳಿದ್ರೆ ಜಾತಿ, ಏಳನೇದು ಪ್ರಭೇದ. ಪ್ರಶ್ನೆ ಏನ್ ಕೇಳ್ತಾರೆ ಅಂದ್ರೆ ಇದ್ರೊಳಗೆ ಅತ್ಯಂತ ಮೇಲ್ವರ್ಗದ ಸ್ತರ ಯಾವುದು ಅಂತ ಕೇಳಿದ್ರೆ ಸಾಮ್ರಾಜ್ಯ, ಅತ್ಯಂತ ಕೆಳವರ್ಗದ ಸ್ತರ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಪ್ರಭೇದ. ಸರಿ, ಸದ್ಯಕ್ಕೆ ಪ್ರಭೇದ ಅಂದ್ರೆ ಏನ್ ಗೊತ್ತಾಗ್ಬೇಕು ನಮಗೆ? ಪ್ರಭೇದ ಅಂದ್ರೆ ಏನ್ ಗೊತ್ತಾ? ತನ್ನದೇ ರೂಪವನ್ನು ಹೋಲುವಂತಹ ಹೊಸ ಜೀವಿಗೆ ಜನ್ಮ ಕೊಡುವಂಥದ್ದು, ತನ್ನದೇ ರೂಪವನ್ನು ಹೋಲುವ ಒಂದು ಜೀವಿಗೆ ಜನ್ಮ ಕೊಡುವಂತಹ ಒಂದು ಜೀವಿಗೆ ಪ್ರಭೇದ ಅಂತ ಕರೀತಾರೆ. ಅದನ್ನು ನಿಮಗೆ ತಿಳಿಲಿಲ್ಲ ಅಂದ್ರೆ ಮಾನವನ ದೇಹದೊಳಗೆ ನಲವತ್ತಾರು ಕ್ರೋಮೋಸೋಮ್ ಅದಾವ. ಎಸ್ ಸರ್, ಅದಾವ. ಸೊ ಈ ನಲವತ್ತಾರು ಕ್ರೋಮೋಸೋಮ್ಗಳನ್ನ ಹೊಂದಿರುವಂತ ಎಲ್ಲಾ ಜೀವಿಗಳಿಗೂ ಒಂದು ಪ್ರಭೇದ ಅಂತ ಕರೀತಾರೆ. They are one species. ಈ ಪ್ರಭೇದಗಳ ಗುಂಪಿಗೆ ಜಾತಿ ಅಂತ ಕರೀತಾರೆ. ಯಾಕಂದ್ರೆ ಮಾನವ ಜಾತಿ ಜಾವ ಜೀವಿಗಳು ಬೇರೆ ಬೇರೆ ಅದಾವ. ಫಾರ್ ಎಕ್ಸಾಂಪಲ್, ಮಂಗ್ಯಾನು ಮಾನವ ಜಾತಿಗೆ ಸೇರಿದ್ದು, ಸಿಂಹಬಾಲದ ಕೋತಿಗಳು ಮಾನವನ ಜಾತಿಗೆ ಸೇರಿದ್ದು, ಚಿಂಪಾಂಜಿನೂ ಮಾನವ ಜಾತಿಗೆ ಸೇರಿದ್ದು. ಆದ್ರೆ ಒಂದೇ ಪ್ರಭೇದ ಅಂತ ಹೇಳತ್ತಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ನಲವತ್ತಾರು ಕ್ರೋಮೋಸೋಮ್ ಮನುಷ್ಯನೊಳಗೆ ಮಾತ್ರ ಅದಾವ. ಮುಂದಕ್ಕೆ ಹೋದ್ರೆ ನಲವತ್ನಾಲ್ಕು ನಲವತ್ತೆಂಟು ಹಿಂಗೆ ಚೇಂಜ್ ಅದಾವ. ಚಿಂಪಾಂಜಿಗಳಲ್ಲಿ ನಲವತ್ನಾಲ್ಕು ಕಂಡು ಬರ್ತಾವ. ಮಂಗ್ಯಾಂದ ಏನೈತೆ ಚೆಕ್ ಮಾಡ್ಕೋರಿ ಒಂದ್ಸಲ, ಕೇಳಂಗಿಲ್ಲ, ನಲವತ್ತಾರು ಅದನ್ನೇ ಕೇಳತ್ತಾರ. ಸೊ ಇವೆಲ್ಲ ಬೇರೆ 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 ರೀತಿಯ ಕ್ರೋಮೋಸೋಮ್ಗಳನ್ನು ಹೊಂದಿರುವಂಥ ಪ್ರಭೇದಗಳು ಏನದಾವ, ಈ ಒಂದು ಜಾತಿಗೆ ಸೀಮಿತ ಅದಾವ, ಈ ಜಾತಿಗೆ ಸಂಬಂಧಪಟ್ಟಿದ್ದು.
ಪ್ರಭೇದಗಳ ಗುಂಪಿಗೆ ಜಾತಿ ಅಂತ ಕರೆದ್ರು, ಜಾತಿಗಳ ಗುಂಪಿಗೆ ಕುಟುಂಬ ಅಂತ ಕರೀತಾರ. ಕುಟುಂಬಗಳ ಗುಂಪಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಗಣ ಅಂತ ಕರೀತಾರ. ಗಣಗಳ ಗುಂಪಿಗೆ ವರ್ಗ, ವರ್ಗಗಳ ಗುಂಪಿಗೆ ವರ್ಗಗಳ ಗುಂಪಿಗೆ ವಂಶ, ವಂಶಗಳ ಗುಂಪಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಸಾಮ್ರಾಜ್ಯ ಅಂತ ಕರೀತಾರ. ಇದು ಏಳು ಸ್ತರದ ಏನಪ್ಪಾ ಅಂತ ಕೇಳಿದ್ರೆ ವರ್ಗೀಕರಣ. ಈ ಏಳು ಸ್ತರಗಳಲ್ಲಿ ನಾವು ಯಾವುದೇ ಜೀವಿಯನ್ನ ಅಧ್ಯಯನ ಮಾಡಿದೆವು ಅಂದ್ರೆ ಕರೆಕ್ಟಾಗಿ ಜೀವಿಯ ಪೂರ್ತಿ ಗುಣಲಕ್ಷಣಗಳು ಗೊತ್ತಾಗ್ಬಿಡ್ತಾವ ಒಂದೇ ಮಾತಿಗೆ. ಏಳು ಸ್ತರಗಳಲ್ಲಿ ಜೀವಿಗಳನ್ನ ವರ್ಗೀಕರಣ ಮಾಡಿದ್ರೆ ಅಂದ್ರೆ ಜೀವಿಯ ಗುಣಲಕ್ಷಣಗಳು ಯಥಾವತ್ತಾಗಿ ಗೊತ್ತಾಗತ್ತತೆ. ಫಾರ್ ಎಕ್ಸಾಂಪಲ್, ಮಾನವನ ವರ್ಗೀಕರಣವನ್ನು ಬರ್ದಾರ ಇಲ್ಲಿ ಸಣ್ಣದಾಗಿ ಮುಂದೆ. ಮಾನವ ಮೊದಲಿಗೆ ಪ್ರಾಣಿ ಸಾಮ್ರಾಜ್ಯಕ್ಕೆ ಸೇರಿದ್ದು, ಕರೆಕ್ಟ್ ಸರ್. ಪ್ರಾಣಿಗಳು ನಾವು ಪ್ರಾಣಿ ಸಾಮ್ರಾಜ್ಯದಾಗ ಯಾವ ವಂಶಕ್ಕೆ ಸೇರಿದಪ್ಪ ಅಂತ ಕೇಳಿದ್ರ ಇದು ಕಶೇರುಕ ವಂಶಕ್ಕೆ ಸೇರಿದ್ದು. ಯಾಕೆ ಕಶೇರುಕ ವಂಶಕ್ಕೆ ಸೇರಿದನತ್ತೀರಿ? Because ನಮಗೆ ಬೆನ್ನು ಮೂಳೆ ಐತಿ. ಅದಾದ್ಮೇಲೆ ಸಸ್ತನಿ ಎಂಬ ವರ್ಗಕ್ಕೆ ಸೇರಿದ್ದು. ಯಾಕೆ ಸಸ್ತನಿ ಎಂಬ ವರ್ಗಕ್ಕೆ ಸೇರಿದಂದ್ರ ಪ್ರಾಣಿಗಳು ತಮ್ಮ ಮೂಲಕ, ತಮ್ಮ ದೇಹದ ಮೂಲಕ ಹಾಲು ಉತ್ಪಾದನೆ ಮಾಡ್ತವ. ಹಾಲು ಉತ್ಪಾದನೆ ಮಾಡುವಂಥ ಜೀವಿಗಳನ್ನ ಏನಂತ ಕರೀತಾರ? ಹಾಲು ಉತ್ಪಾದನೆ ಮಾಡುವ ಪ್ರಾಣಿಗಳನ್ನ ಏನಂತ ಕರೀತಾರ? ಸಸ್ತನಿಗಳು ಅಂತ ಕರೀತಾರ. ನೆಕ್ಸ್ಟ್ ಪ್ರೈಮೇಟ್ಸ್ ಅಂತೇಳಿ. ನಮ್ಮ ಒಂದು ಮಾನವ ಎಂಬುದು ಯಾವ ಗಣಕ್ಕೆ ಸೇರಿದವರಪ್ಪ ಅಂತ ಕೇಳಿದ್ರೆ ಪ್ರೈಮೇಟ್ ಎಂಬ ಗಣಕ್ಕೆ ಸೇರಿದ್ದು. ಪ್ರೈಮೇಟ್ ಎಂಬ ಗಣಕ್ಕೆ ಸೇರಿದ್ದು. ಪ್ರೈಮೇಟ್ ಅಂದ್ರೆ I think ನಿಂತು ದೂರದವರೆಗೂ ನೋಡುವಂಥ ಸಾಮರ್ಥ್ಯ ಹೊಂದಿರುವಂಥದ್ದು. ಹಿಂಗೆ ಸೀದಾ ನಿಂತು ದೂರದವರೆಗೂ ನೋಡುವಂಥ ಸಾಮರ್ಥ್ಯ ಹೊಂದಿರುವಂಥ ಜೀವಿ ಆಗಿರ್ಬೋದು. ಹೋಮಿನಿಡೆ ಅಂದ್ರೆ ದೊಡ್ಡದಾದ ತಲೆಬುರುಡೆ ಹೊಂದಿರುವಂಥದ್ದು. ದೊಡ್ಡದಾದ ತಲೆಬುರುಡೆ ಹೊಂದಿದ್ದು. ಯಾವ ಯಾವ ಯಾವ್ದಿದು ಯಾವ ಕುಟುಂಬಕ್ಕೆ ಸೇರಿದವ್ರಪ್ಪ ನಾವು ಅಂದ್ರೆ ಹೋಮಿನಿಡೆ ಎಂಬ ಕುಟುಂಬಕ್ಕೆ ಸೇರಿದ್ದು. ಹಿಂಗ ಅಂದ್ರೆ ಅರ್ಥ ಏನ್ ಗೊತ್ತಾ? ದೊಡ್ಡದಾದ ತಲೆಬುರುಡೆಯನ್ನು ಹೊಂದಿರುವಂಥ ಪ್ರಾಣಿ. ಹೋಮೋ ಅಂದ್ರ ಹೋಮೋ ಅಂದ್ರ ತನ್ನ ಆಯುಧಗಳನ್ನ ತಾವೇ ತಯಾರು ಮಾಡ್ಕೊಳ್ಳುವಂಥ ಜೀವಿಗಳು ಅಂತ ಅರ್ಥ.